ಇಡ್ತಾರೆ. ಗುರ್ತಿದ್ರೆ ಇದೊಂದು ಅಡ್ವಾಂಟೇಜ್ ಅಲ್ಲ.
ಬೆಚ್ಚ ಬೆಚ್ಚ ಕಿಂಗ್ ಫಿಶ್ ಫ್ರೈ ಹಾಗೂ ಕರಿ ರೆಡಿ ಆಗ್ತಾ ಉಂಟು. ಒಂದು ಬಾಬು ಇನ್ನೊಂದು ಬಾಬುವನ್ನು ಹಿಡಿದಿದೆ ಮಾರೆ. ಮಣ್ಣಿನ ಪಾತ್ರೆಯನ್ನು ಹೇಗೆ ಕ್ಲೀನ್ ಮಾಡಬೇಕು, ಹೇಗೆ ಮೇಂಟೈನ್ ಮಾಡಬೇಕು ಈ ವ್ಲಾಗಲ್ಲಿ ನಿಮಗೆ ಹೇಳ್ತೇನೆ.
ಓಕೆ, ಫ್ರೈ ಮಾಡೋದಲ್ಲ.
ನಮಸ್ಕಾರ ಎಲ್ಲರಿಗೂ, welcome back to my channel.
ಈಗ ನಾನು ಮತ್ತೆ ನನ್ನ ಪುತ್ರಿ, ಏಕೈಕ ಪುತ್ರಿ, ನಾವು ಹೊರಟಿದ್ದೇವೆ ಫಿಶ್ ಮಾರ್ಕೆಟ್ಗೆ. ಹೇಳಿದ್ದೇವೆ ಅಂಜಲ್ ಮತ್ತೆ ಬಂಗುಡೆ ಹೇಳಿದ್ದಾರೆ.
ಮಂಗುಳೆ.
ಬಂಗುಳೆ
ಬಂಗುಡೆ ಅದು ಒತ್ತಿಗೆ ಮುಂದಿನ.
ಬಂಗುಡೆ ಇದೆರಡು ಮೀನನ್ನು ಪ್ಯಾಕ್ ಮಾಡಿ, ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಇಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅದಕ್ಕೆಲ್ಲ ಮಾಡಿಡ್ತಾರೆ. ಗುರ್ತಿದ್ರೆ ಇದೊಂದು ಅಡ್ವಾಂಟೇಜ್ ಅಲ್ಲ. ಅದು ಕೌಂಟರ್ ನಂಬರ್ ಒನ್ ಅವ್ರದ್ದು ಗುರ್ತು ಉಂಟು. ಸೊ ಅದಕ್ಕೆ ಅವರೆಲ್ಲ ಕ್ಲೀನ್ ಮಾಡಿ ಇಡ್ತಾರೆ. ಈಗ ಹೋಗುದು, ತಕೊಂಡು ಬರುದು, ಹಣ ಕೊಟ್ಟು ತಕೊಂಡು ಬರುದು ಅಷ್ಟೇ. ಬನ್ನಿ ಹೋಗುವ.
ಮೀನಂತೂ ಹೇಳುದೇ ಬೇಡ, ಮೀನು ಪ್ರಿಯರಿಗೆ ಇಲ್ಲಿ ಹಬ್ಬ ಹಬ್ಬ. ಯಾವ ಚಾಯ್ಸ್ ಬೇಕು ಎಲ್ಲ ಫ್ರೆಶ್ ಸಿಗ್ತದೆ ಆಯ್ತಾ. ಯಾವ ಸೂಪರ್ ಮಾರ್ಕೆಟ್ಗಿಂತ ಫಿಶ್ ಮಾರ್ಕೆಟಲ್ಲಿ ಫ್ರೆಶ್ ಮೀನು ಸಿಗ್ತದೆ. ಆಗಲೇ ಬೆಳಿಗ್ಗೆ ಕ್ಯಾಚ್ ಮಾಡಿದ ಮೀನನ್ನು ಇಲ್ಲಿ ಮಾರುದು.
ಕೊಂತಿ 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 ಕೊಂತಿ.
ದುಬೈಯಲ್ಲಿ ಇಷ್ಟವರೆಗೆ ಚಳಿ ಸ್ಟಾರ್ಟ್ ಆಗಬೇಕಿತ್ತು, ಇನ್ನೂ ಸಹ ಚಳಿದು ಗಂಧ ಗಾಳಿ ಇಲ್ಲ ಮಾರೇ. ಇನ್ನೂ ಸಹ ಶೆಕೆವೇ ಶೆಕೆ ಉಂಟು, ಬಿಸಿ ಬಿಸಿ ಉಂಟು. ಈ ಬಿಸಿಗೆ ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕಂತಲೇ ಇಲ್ಲ, ತೊಟ್ಟೆ ಬಿಚ್ಚಿ ಇಲ್ಲೇ ಇಟ್ಟರೆ ಆಯ್ತು, ಬೆಂದು ಬಿಡ್ತದೆ ಈ ಬಿಸಿಗೆ.
ಇವತ್ತಿದು menu king fish curry, king fish fry ಮತ್ತು ನುರ್ಗೆ ಸೊಪ್ಪು, ಇದು ನುರ್ಗೆ ಸೊಪ್ಪು ಬರ್ತದಲ್ಲ ಅದರ ಸಾರು, ಒಂದು ಸಿಂಪಲ್ ಸಾರು, ದಾಲ್ ಒಟ್ಟಿಗೆ ಹಾಕಿ ಸಾರು ಮಾಡ್ತೇನೆ. ಮತ್ತು ಪ್ರಾನ್ಸ್ ಫ್ರೈ ವೀನಕ್ಕಾಗೆ, because ಅವ್ರು ಫಿಶ್ ತಿನ್ನೋದಿಲ್ಲ, ಅದಕ್ಕೆ ಅವರಿಗೆ ಪ್ರಾನ್ಸ್ ಫ್ರೈ. ನಮಗೆಲ್ಲ ಅಂಜಲ್ ಫ್ರೈ, ಮತ್ತು ಅವರಿಗೆ ಫಿಶ್ ಕರಿ ತಿನ್ನೋದಿಲ್ಲ, ಅದಕ್ಕೆ ಅವರಿಗೆ ನುರ್ಗೆ ಸೊಪ್ಪಿನ ಸಾರು. ಸೊ ನಾಲ್ಕು ಐಟಮ್ ಮಾಡಲಿಕ್ಕುಂಟು. ನಾನು ಕಿಂಗ್ ಫಿಶ್ ಕರಿಯನ್ನು ನಂದು ಇದೇ ಚಾನಲಲ್ಲಿ ಹಾಕ್ತೇನೆ ಆಯಿತಾ ರೆಸಿಪಿ. ನಿಮಗೆ ಇಷ್ಟವಾದರೆ ಟ್ರೈ ಮಾಡಿ ಆಯಿತಾ ಕಿಂಗ್ ಫಿಶ್ ಕರಿ. ನಮ್ಮದಂತೂ ಫೇವ್ರೇಟ್. ಮಕ್ಕಳಿಗೆಲ್ಲ ಶೀತ ಉಂಟಲ್ಲ, ಫ್ರೈ ಕೊಡೋದು ಬೇಡ ಅಂತೇಳಿ ನಾನು ಕರಿ ಮಾಡ್ತಿದ್ದೇನೆ. ರೂಫಸ್ಗೆ ಸಹ ಸ್ವಲ್ಪ ಕೆಮ್ಮು ಉಂಟು, ಅದಕ್ಕೆ ಮಕ್ಕಳಿಗೆ ಫ ಮೀನು ಸಾರಿದ್ರೆ ಒಳ್ಳಾಗ್ತದಲ್ಲ ಊಟ ಮಾಡಲಿಕ್ಕೆ. ಅದಕ್ಕೆ ಮಕ್ಕಳಿಗೆ ಹಾಗೂ ನಮಗೆ ಮೀನು ಪ್ರಿಯರಿಗೆ ಫಿಶ್ ಕರಿ ಮಾಡುವ ಬನ್ನಿ.
ಈ ಕಂಪ್ಲೀಟ್ ರೆಸಿಪಿಯನ್ನು ನಾನು ಬೇಗನೆ ಅಪ್ಲೋಡ್ ಮಾಡ್ತೇನೆ ಆಯಿತಾ. ತುಂಬ ಸಿಂಪಲ್ ಹಾಗೂ ತುಂಬ ಟೇಸ್ಟಿ. ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಇದ್ದರೆ ಉಂಟಲ್ಲ, ಮಣ್ಣಿನ ಪಾತ್ರೆಯಲ್ಲೇ ಮೀನು ಸಾರು ಮಾಡಿ ಆಯಿತಾ, ಸೂಪರ್ ಟೇಸ್ಟ್ ಇರ್ತದೆ. ಮಾಡಿ ರಪಕ್ಕ ತಿನ್ನಬೇಡಿ, ಮಾಡಿ ಮಧ್ಯಾಹ್ನ ಮಾಡಿದರೆ ಸಂಜೆಗೆ ಸರ್ವ್ ಮಾಡಿ, ಆಗ ಟೇಸ್ಟ್ ಉಂಟಲ್ಲ ಹೇಳುದೇ ಬೇಡ, ನೆಕ್ಸ್ಟ್ ಲೆವೆಲ್ ಅಂತೇಳಿ ಹೇಳ್ಬೋದು. ಮೀನಿನ ಮಸಾಲೆ ಎಲ್ಲ ಒಳ್ಳೆ ಕುದ್ದ ನಂತರ ನಾನು ಮೀನು ಹಾಕ್ತಿದ್ದೇನೆ. ಕ್ಲೀನ್ ಮಾಡಿದ ಮೀನು, ಅಂಜಲ್ ಮೀನು ಹಾಕ್ತಿದ್ದೇನೆ. ಮೀನು ಹಾಕಿದ ಮೇಲೆ ಹೆಚ್ಚು ಟೈಮ್ ಇದಕ್ಕೆ ಕುಕ್ ಮಾಡಬೇಕಂತೇಳಿ ಇಲ್ಲ, ಒಂದು ಏಳರಿಂದ ಎಂಟು ಎಂಟು ನಿಮಿಷ ಲಿಡ್ ಹಾಕಿ ನೀವು ಕುಕ್ ಮಾಡಿದರೆ ಸಾಕು, ಒಳ್ಳೆ ಬೇಯ್ತದೆ. ಮತ್ತು ಇದು ಮಣ್ಣಿನ ಪಾತ್ರೆ ಆದ್ದರಿಂದ ನೀವು ಗ್ಯಾಸ್ ಆಫ್ ಮಾಡಿದ ಮೇಲೆ ಸಹ ತುಂಬ ಹೊತ್ತು ಕುಕ್ ಆಗಿಕೊಂಡೇ ಇರ್ತದೆ. ಅದಕ್ಕೆ ಏಳರಿಂದ ಎಂಟು ನಿಮಿಷ ಸಾಕು. ಮತ್ತೆ ಹಾಗೇನೆ ಗ್ಯಾಸ್ ಆಫ್ ಮಾಡಿ ಕ್ಲೋಸ್ ಮಾಡಿ ಇಟ್ಟರೆ ಆಯಿತು, ಬೇಗನೆ ರೆಡಿ ಆಗ್ತದೆ. ಸೈಡಲ್ಲಿ ಅಂಜಲ್ ಫ್ರೈ ಮಾಡ್ತಿದ್ದಾನೆ ಆಯಿತಾ. ಅಂಜಲ್ ಫ್ರೈದು ರೆಸಿಪಿ ಯಾರಿಗಾಸ ಬೇಕಿದ್ರೆ ಹೇಳಿ ಆಯ್ತಾ. ಇದು ತುಂಬ ಸಿಂಪಲ್ ನಾನು ಮಾಡುವ ಫ್ರೈ. ಖಾಲಿ ಕಾಚಿ ಪುಳಿ ಹಾಕಿದ್ರಂತೂ ಹೇಳುದೇ ಬೇಡ, ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಹೋಗ್ತದೆ. ನುರ್ಗೆ ಸೊಪ್ಪಿನ ಸಾಂಬಾರ್ನು ರೆಡಿ ಆಗಿದೆ. ನಾನು ಅಡಿಗೆ ಮಾಡ್ತಿರುವಾಗ ನನ್ನ ಹಸ್ಬೆಂಡ್ ಹಾಗೂ ಕಿಯಾರ ಹೋಗಿ ಮೀನೆಲ್ಲ ತಕೊಂಡು ಬಂದರು. ಎಕ್ವೇರಿಯಮ್ದು ಮೀನು ಆಯ್ತಾ, ಅಡಿಗೆದು ಮೀನಲ್ಲ, ಎಕ್ವೇರಿಯಮ್ದು ಮೀನು. ಹಾಗೂ ಕೊಕ್ಕುದು ನೀರೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ರು. ಫಿಫ್ಟಿ ಪರ್ಸೆಂಟ್ ನೀರು ತೆಗೆದು ಹೊಸ ನೀರು ಹಾಕಿದ್ರು. ಅವ್ನು ಸ್ವಲ್ಪ ಹೆದರಿದ್ದಾನೆ, ಯಾಕೆ ನೀರು ಚೇಂಜ್ ಆಯ್ತಲ್ಲ. ನಮ್ಮ ಲೈವ್ ಎಕ್ವೇರಿಯಂಗೆ ನಾಲ್ಕು ಮೀನು ತಗೊಂಡು ಬಂದರೆ ಅಜ್ಮಾನ್ ಎಕ್ವೇರಿಯಂ ಇಂದ. ಮೀನನ್ನು ಹಾಕೋ ಮುಂಚೆ ಪ್ಯಾಕೆಟ್ ಅನ್ನು ಹೀಗೆ ಇಡಬೇಕಾಯ್ತಾ, ಅಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ನಂತರ ಹಾಕಿದ್ರೆ ಆಯ್ತು. ಇದಕ್ಕೆ ಎಂತ ಕರೀತಾರೆ ನಂಗೆ ಅಂತೂ ಅದರ ನೇಮ್ ಬಾರಿ ಕಷ್ಟ ಉಂಟು ಬಾರೆ, ದೊಡ್ಡ ಇಂಗ್ಲಿಷ್ ಪದ ಉಂಟು, ಅದು ನನಗೆ ಸರಿ ಕಟ್ಟು ಬರುವುದಿಲ್ಲ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಮೀನನ್ನು ಹಾಕಿದೆ ಹಾಕಿದೆ ಮಾರೆ, ಅವರು ಡ್ಯೂಟಿ ಸ್ಟಾರ್ಟ್ ಮಾಡಿ ಬಿಟ್ರು. ಕ್ಲೀನಿಂಗ್ ಸ್ಟಾರ್ಟ್ ನೋಡಿ, ಕಸ ಹುಡುಕಿ ಹುಡುಕಿ ತಿಂತಾ ಇದ್ದಾರೆ. ಅಡಿಗೆಲ್ಲ ರೆಡಿ ಆಯ್ತು ಆನ್ ಟೈಮ್. ರೈಸ್ ಮಾಡಿದೆ, ಸೊಪ್ಪು ಸಾರಾಯ್ತು, ನುರ್ಗೆ ಸೊಪ್ಪಿನ ಸಾರ್, ಅಂಜಲ್ ಮೀನಿನ ಸಾರ್, ಎಟ್ಟಿ ಫ್ರೈ ಹಾಗೂ ಅಂಜಲ್ ತವಾ ಫ್ರೈ. ಫ್ರೈ ಮಾಡಿದನ್ನೇ ಮಾಡಿದೆ, ಆಯ್ತು. ಗೊತ್ತೇ ಇಲ್ಲ, ಮನೆಯಲ್ಲಿ ಇಷ್ಟು ರಾಶಿ ಜನ ಇದ್ರು, ಅವರಿಗೆ ಸಹ ಗೊತ್ತಿಲ್ಲ. ಈಗ ನನ್ನ ಫ್ರೆಂಡ್ ಹಾಗೂ ಅವರ ಹೆಂಡತಿ ಮಗು ಬಂತು ಬಂದು ಕೇಳಿದ್ರು, ಕಣ್ಣಿಗೆ ಎಂತಾಯ್ತು? ಆಗಲೇ ನನಗೆ ಗೊತ್ತು ಕಣ್ಣಿಗೆ ಎಂಥದ್ದಾಗಿದೆ ಅಂತೇಳಿ. ಎಂತ ರಟ್ಟಿದೆ ಗೊತ್ತಿಲ್ಲ, ದೊಡ್ಡ ಫುಟ್ಬಾಲ್ ಆಗಿದೆ, ಎಂತ ರಟ್ಟಿದ್ ಗೊತ್ತಿಲ್ಲ. ಈಗ ಕಾಲ್ಗೇಟ್ ಹಾಕುವುದಾ, ಎಣ್ಣೆ ಹಾಕುದಾ, ಎಂತ ಹಾಕುದು ಅರ್ಥ ಆಗುದಿಲ್ಲ. ದೊಡ್ಡ ಗೋಳಿ ಬಜೆ ಆಗಿದೆ. ಫಿಶ್ ಭಾರಿ ಖುಷಿಯಲ್ಲಿ ಫ್ರೈ ಮಾಡ್ತಿದ್ದೆ, ಮತ್ತೆ ತಿನ್ಬೋದಲ್ಲ ಅಂತೇಳಿ. ಕಣ್ಣಲ್ಲೇ ಫಿಶ್ ಅಂಟಿ ಬಿಟ್ಟಿದೆ. ಎಂತ ಹೇಳ್ತೀರಿ? ಎಂತ ಸಹ ಹಾಕ್ಬೇಕು, ಎಂತ ಸಹ ನಿಮಗೆ ಗೊತ್ತಿದ್ರೆ ಹೇಳಿ ಆಯ್ತಾ. ಈ ಗೋಳಿ ಬಜೆ ತೆಗಿಲಿಕ್ಕೆ ಎಂತ ಸಹ ರೆಮಿಡಿ ಇದ್ರೆ ಹೇಳಿ, ನಿಮ್ಮ ಹೋಮ್ ರೆಮಿಡಿ ಟಿಪ್ಸ್ ಎಲ್ಲ ಇದ್ರೆ ಹೇಳಿ ನನಗೆ ಕಮೆಂಟಲ್ಲಿ ಎಲ್ಲ ಹಾಕಿ ಬಿಡ್ತೇನೆ ಇದಕ್ಕೆ. ಬಿಸಿ ಬಿಸಿ ಊಟ ರೆಡಿ ಆಗಿದೆ, ಇನ್ನು ರಪಕ್ಕ ಊಟ ಮಾಡುದು ಆಗಿದೆ.
Very nice, very tasty.
ಒಳ್ಳೆಯಾಗಿದಾ?
After long time, Sharon, well done.
ಒಳ್ಳೆಯಾಗಿದಾ?
Very good.
ಖುಷಿ ಆಯ್ತು ಮಾರೆ. ನೀವು ತಿನ್ನಿ, ನಾನು ತಿನ್ನಿ ತಿನ್ನಿ.
ತಿನ್ಲಿಲ್ಲವಾ? ಹ್ಮ್, ಸೂಪರ್ ಆಗಿದೆ.
ಫಿಶ್ ಫ್ರೈ ಒಳ್ಳೆಯದಾ?
ಸೂಪರ್.
ಹೇಗಾಗಿದೆ?
ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ.
ಒಳ್ಳೆಯಾಗಿದಾ? ಸೂಪರ್ ಆಗಿದಾ? ಹೇಗೆ ಆಗಿದೆ?
ಸೂಪರ್ ಆಗಿದೆ ಶರಣ್.
ಒಳ್ಳೆಯಾಗಿದಾ?
ಅಂಜಲ್ ಫ್ರೈ, ಅಂಜಲ್ ಸಾರ್, ಯಮ್.
ಒಳ್ಳೆಯದಾ? ಮಕ್ಕಳೆಲ್ಲ ಮನೆಯಲ್ಲಿ ಆಚೆ ಈಚೆ ಓಡಾಡುವಾಗ ಆಡುದು ನೋಡುದೇ ಒಂದು ಗಮ್ಮತ್ತಲ್ಲ. ಅವರನ್ನು ಖುಷಿ ಖುಷಿ ನೋಡುದೇ ಒಂದು ಒಳ್ಳೆ ಸ್ಟ್ರೆಸ್ ಬಸ್ಟರ್ ಅಂತೇಳಿ ಹೇಳ್ಬೋದು.
ಹೇಳಿ ನೋಡುವ, ಎಲ್ಲಿ ಹೋಗುದು?
ಕ್ಲೀನಿ ಜೀನಿ.
ಕ್ಲೀನಿ ಜೀನಿ. Christmas Shopping ಮಾಡಲು ಸ್ವಲ್ಪ ಡೆಕೋರೇಷನ್ಸ್ ತಗೊಳ್ಳುವ ಅಂತೇಳಿ ನಾವು ಅಜ್ಮಾನಲ್ಲಿರುವ ಡೇ ಟು ಡೇಗೆ ಬಂದೆವು. ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ಉಂಟು. ಒಂದು ಬಾಬು ಇನ್ನೊಂದು ಬಾಬುವನ್ನು ಹಿಡ್ದದ್ದು. ಹೊರಗೆ ಬಿಸಿಲಿದ್ರೆ ಸಹ ಇಲ್ಲಿ ಕ್ರಿಸ್ಮಸ್ ಟ್ರೀಯಲ್ಲಿ ಸ್ನೋ ನೋಡೋಗುಂಟಲ್ಲ, ನಮ್ಗೆ ಅಂತೂ ಫುಲ್ ಕ್ರಿಸ್ಮಸ್ಸಿನ ಫೀಲಿಂಗ್ ಬಂತು. ಡೆಕೋರೇಷನ್ ಅಂತೂ ಹೇಳುದೇ ಬೇಡ, ಒಂದರಿಂದ ಒಂದು ಮೇಲೆ ಯಾವುದು ತಗೊಳ್ಳುದು ಯಾವುದು ಬಿಡುದು ಅಂತ ಗೊತ್ತಾಗುದಿಲ್ಲ. ಕರೆಕ್ಟ್ ಇದ್ರ ಆಪೋಸಿಟೇ ಟಾಯ್ ಸೆಕ್ಷನ್ ಇಟ್ಟಿದ್ದಾರೆ. ಇದೊಂದು ಯಾಕೆ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ತಂದೆ ತಾಯಿ ಶಾಪಿಂಗ್ ಅಲ್ಲಿ ಬ್ಯುಸಿ ಇರುವಾಗ ಮಕ್ಕಳು ಆಚೆ ಹೋಗಿ ಟಾಯ್ ತಗೊಂಡು ಬರ್ತಾರೆ, ಅದಕ್ಕೆ ಕರೆಕ್ಟ್ ಟಾಯ್ಸ್ದು ಸೆಕ್ಷನ್ದು ಆಪೋಸಿಟೇ ಇಟ್ಟಿದ್ದಾರೆ. ಕ್ರಿಸ್ಮಸ್ ಟ್ರೀಗೆ ಹಾಕುವ ಡೆಕೋರೇಷನ್ ಇರಲಿ, ಇಲ್ಲದ್ರೆ ನಿಮ್ಮ ಮನೆಗೆ ಹಾಕುವ ಲೈಟ್ಸ್ ಇರಲಿ, ಯಾವ ಡೆಕೋರೇಷನ್ ಬೇಕು ನೀವು ಹೇಳಿದ್ರೆ ಆಯಿತು, ತೇಕೊಂಡು ಕೊಡ್ತಾರೆ. ಟಾಯ್ಸ್, ಕ್ರಿಸ್ಮಸ್ ಟಾಯ್ಸ್ ಇಂದ ಹಿಡಿದು ಕ್ರಿಸ್ಮಸ್ ಟ್ರೀ, ಕ್ರಿಸ್ಮಸ್ ಕ್ರಿಬ್ ಎಂತ ಸಿಕ್ಕುದಿಲ್ಲ ಅಂತಿಲ್ಲ, ಎಲ್ಲ ಸಿಗ್ತದೆ. ತುಂಬಾ ಇನೋವೇಟಿವ್ ರೀತಿಯಲ್ಲಿ ಇಲ್ಲಿ ಡಿಸೈನ್ಸ್ ಮಾಡಿ ಮಾರ್ತಾರೆ. ಸ್ಯಾಂಟಾ ಕ್ಯಾಪ್ ಉಂಟಲ್ಲ, ಅದಕ್ಕೇನು ಲೈಟಿಂಗ್ಸ್ ಉಂಟು, ಬ್ಯಾಟ್ರಿಯಲ್ಲಿ ಆಪರೇಟ್ ಮಾಡ್ಬೋದು.
ಡೆಕೋರೇಷನ್ ತಕೊಳ್ಳಿಕ್ಕೆ ಬಂದದ, ಇವರನ್ನೇ ಡೆಕೋರೇಟ್ ಮಾಡ್ಲಿಕ್ಕೆ ಬಂದದ ಅರ್ಥ ಆಗುದಿಲ್ಲ.
ಸ್ಯಾಂಟಾ ಕ್ಲಾಸ್ ಅಲ್ಲಿ ಸಹ ವೈಡ್ ವೆರೈಟಿ ಉಂಟು. ಉದ್ದದು ಬೇಕಾ, ಗಿಡ್ಡದು ಬೇಕಾ, ತೋರದು ಬೇಕಾ, ಸಪುರದು ಬೇಕಾ, ಸಾಫ್ಟ್ ಟಾಯ್ ಬೇಕಾ, ಹಾರ್ಡ್ ಟಾಯ್ ಬೇಕಾ, ಎಲ್ಲ ವೆರೈಟಿಲಿ ಸಿಗ್ತದೆ. ನಾವು ಒಂದು ತಕೊಂಡೆವು.
ಯಾವುದು ಖುಷಿ ಮಾಡಿ
ಕಮೆಂಟ್ ಮಾಡ್ಬೇಕಾ? Okay okay.
Eight ಎಂತ ತೋರ್ಸು ಹಾಗೆ ಮಾಡಬಾರ್ದು ಚಂದದಲ್ಲಿ ಅವ ಕೂಗಿದ್ನ ರೂಪಸ್ ಚಂದಲಿ ಕೇಳಿದವ.
ಒಂದ್ರದ್ದು ಕಣ್ಣಿಲ್ಲ, ಒಂದ್ ಇನ್ನೊಂದ್ರದ್ದು ಕೈ ಇಲ್ಲದ ಇಲ್ಲಿ ಉಂಟು. ಇವರದು ಕೈ ಇಲ್ಲ,
ಕೈ ಕೈ ಬಾಡಿ ಹೊಟ್ಟೆ
ಕೈ ಕೈ ಕಣ್ಣು ಇದ್ರೆ ಸರಿ ಇಲ್ಲ, ಜನವೇ ಸರಿ ಇಲ್ಲ. ಸೊ ನೋಡಿಕೊಂಡೇ ತಕೊಳ್ಬೇಕು.
ಸರ್ ಮಲಗಿದ್ದಾರೆ ಇವರು. ಇವರಿಗೆ ಎಂತ ಇಲ್ಲ ಮಾರೆ.
ಇವರೇ ಸ್ವಲ್ಪ ಚಂದ ಇದ್ದಾಗ ಉಂಟು. Who is this? Santa. ಶಾಂತ ಅಲ್ಲ ಮಗ, ಸ್ಯಾಂಟ. ಇದು ಯಾರ್ಕಿಯ? ಯಾರಿದು? ಯಾರಿದು?
ಸ್ಯಾಂಟ.
ಸ್ಯಾಂಟವಾ?
ಟ್ವೆಂಟಿ ಫಿಫ್ತ್ಗೆ ಯಾರು ಪೂಜೆ ಬೇಕಾ ಚಿನ್ನ?
ಕೊಂಡೋಗುವಲ್ಲ ಇವರನ್ನ ಮನೆಗೆ.
ಬೇಕು.
ಕ್ರಿಸ್ಮಸ್ ಡೆಕೋರೇಷನ್ ಶಾಪಿಂಗ್ ಎಲ್ಲ ಮುಗಿಸಿ ನಾವು ಕ್ಲೀನಿಂಗ್ ಸೂಪರ್ ಸ್ಟೋರ್ ಅಜ್ಮಾನ್ಗೆ ಬಂದಿದ್ದೇವೆ. ಇಲ್ಲಿ ಟಿಶ್ಯೂಸ್ ಹಾಗೂ ಕ್ಲೀನಿಂಗ್ಗೆ ಬೇಕಾಗುವ ಲಿಕ್ವಿಡ್ಸ್ ಎಲ್ಲ ತುಂಬ ರೀಸನೇಬಲ್ ಪ್ರೈಸಲ್ಲಿ ಇಲ್ಲಿ ಮಾರ್ತಾರೆ. ನಾವು ಕಿಚನ್ ಟಿಶ್ಯೂಸ್ ಇರಲಿ, ವಾಶ್ರೂಮ್ಗೆ ಬೇಕಿ ಬೇಕಿರುವ ಟಿಶ್ಯೂಸ್ ಇರಲಿ, ಎಲ್ಲ ಇಲ್ಲಿಂದಲೇ ಪರ್ಚೇಸ್ ಮಾಡೋದು. ಈ ಸ್ಟೋರ್ ಬಗ್ಗೆ ನಿಮಗೆ ಇನ್ನೂ ಡೀಟೇಲ್ ಬೇಕಿದ್ರೆ ನಾನು ಮುಂಚೆನೇ ಒಂದು ವಿಡಿಯೋ ಮಾಡಿದ್ದೇನೆ ಆಯಿತಾ, ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೀವು ಆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹೋಗಿ ಚೆಕ್ ಮಾಡ್ಬೋದು ನನ್ನ ಮುಂಚಿನ ವಿಡಿಯೋವನ್ನು.
ಈ ಕ್ಯಾನ್ಸರ್ ನೀವು ಕೊಂಡೋಗ್ತೀರಲ್ಲ, ಕೊಂಡೋಗಿ ಇದು ಖಾಲಿ ಆದ ನಂತರ ನೀವು ಅವರಿಗೆ ವಾಪಸ್ ಕೊಟ್ಟರೆ ಇದನ್ನು ರೀಫಿಲ್ ಮಾಡಿ ಕೊಡ್ತಾರೆ. ಕ್ಯಾನನ್ನು ಹಿಂದೆ ಕೊಟ್ಟು ರೀಫಿಲ್ ಮಾಡಿದರೆ ಎರಡು ದಿರಮ್ ಓವರ್ ಆಲ್ ಕಾಸ್ಟಲ್ಲಿ ಕಮ್ಮಿ ಮಾಡ್ತಾರೆ. ಶಾಪಿಂಗ್ ಎಲ್ಲ ಮಾಡಿ ಆಯಿತು, ಇನ್ನು ವಾಪಸ್ ಮನೆಗೆ.
ಮೀನು ಸಾರು ಮಾಡಿದ್ದೆ ಅಲ್ಲ ಬಿಸಾಲೆಯಲ್ಲಿ. ಮೀನು ಸಾರು ಮಾಡಿ ಆದ ಮೇಲೆ ನೀವು ಯಾವತ್ತೂ ಒಂದು ಸಪ್ರೇಟ್ ಸ್ಪಾಂಜ್ ಇಡಿ. ಸಪ್ರೇಟ್ ಸ್ಪಾಂಜ್ ಮತ್ತು ಸಪ್ರೇಟ್ ಒಂದು ಚಿಕ್ಕ ಡಬ್ಬಿಯಲ್ಲಿ ಪೌಡರ್ ಹಾಕಿ ಇಡಿ. ಯಾವುದ್ರ ಪೌಡರ್, ರೈಸ್ ಪೌಡರ್ ಇಲ್ಲದ್ರೆ ಕಡಲೆ ಹಿಟ್ಟು ಇಲ್ಲದ್ರೆ ಅಕ್ಕಿ ಹಿಟ್ಟು, ಇದನ್ನು ಯಾವುದು ನಿಮ್ಮ ಹತ್ರ ಉಂಟು ಅದೊಂದು ಸಪ್ರೇಟ್ ಬೌಲಲ್ಲಿ ಹಾಕಿ ಇಡಿ. ಈ ಬಿಸಾಲೆಯನ್ನು ಅದರಲ್ಲೇ ವಾಶ್ ಮಾಡಿ ಆಯಿತಾ. ಯಾವತ್ತೂ ಡಿಟರ್ಜೆಂಟನ್ನು ಯೂಸ್ ಮಾಡಬೇಡಿ, ಯಾಕಂದರೆ ಬಿಸಾಲೆ ಮಣ್ಣಿನ ಪಾತ್ರೆ ಅಲ್ಲ, ಅದು ತುಂಬ ಎಬ್ಸಾರ್ಬ್ ಮಾಡ್ತದೆ ನಮ್ಮ ಡಿ ಡಿಟರ್ಜೆಂಟ್ ಎಲ್ಲ. ನೆಕ್ಸ್ಟ್ ಟೈಮ್ ನಾವು ಅಡಿಗೆ ಯಾವಾಗ ಮಾಡ್ತೇವೆ ಉಂಟಲ್ಲ, ಆಗ ಎಲ್ಲ ಬಿಡ್ತದೆ ಅಡಿಗೆಯಲ್ಲಿ. ಸೊ ಅದು ಹಾರ್ಮ್ಫುಲ್ ಅಲ್ಲ. ಅದರಿಂದಾಗಿ ನೀವು ಎಂಥ ಮನೆಯಲ್ಲಿ ಎಂತೆಲ್ಲ ಯೂಸ್ ಮಾಡ್ತೀರಿ, ಎಂತ ಸಹ ಇಲ್ಲದ್ರೆ ಅಕ್ಕಿಟ್ಟು ಆದ್ರೂ ಇರ್ತದ, ಕಡಲೆ ಹಿಟ್ಟು ಇರ್ತದ, ಅದನ್ನೇ ಯೂಸ್ ಮಾಡಿ ಒಂದು ಸಪ್ರೇಟ್ ಸ್ಪಾಂಜ್ ಇಡಿ. ಯಾವುದು ನಿಮ್ಮ ನಾರ್ಮಲ್ ಪಾತ್ರೆ ಯೂಸ್ ಮಾಡ್ತೀರಾ ಅದು ಅದು ಯೂಸ್ ಮಾಡಬೇಡಿ. ಸಪ್ರೇಟ್ ಸ್ಪಾಂಜ್ ಇಟ್ಟು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಇದರಲ್ಲೇ ತೊಳೆದು ಬಿಡಿ. ಹನ್ನೊಂದು ಗಂಟೆ ಆಯಿತು, ಅದಕ್ಕೆ ಸ್ವಲ್ಪ ಮೆಲ್ಲ ಮಾತಾಡೋದು, ಗಟ್ಟಿ ಮಾತಾಡಿದ್ರೆ ಈಗ ಬರ್ತದೆ ಬ್ಯಾಂಡ್. ಗಂಡ ಹಾಗೂ ಮಗಳು ಮಲಗಿದ್ದಾರೆ, ನಾನೀಗ ಲಾಸ್ಟಿಗೆ ಬಿಸಾಲೆ ಒಂದಿತ್ತು ತೊಳಿಲಿಕ್ಕೆ, ಅದಕ್ಕೆ ತೊಳೆದು ಮಲಗುವ ಅಂತೇಳಿ ಬಂದೇನೆ. ಸೊ ಗೊತ್ತಾಯ್ತಲ್ಲ ನಿಮಗೆ ಸಹ, ಬಿಸಾಲೆ ಯೂಸ್ ಮಾಡೋದು ತುಂಬ ಕಷ್ಟ ಎಂತ ಎಲ್ಲ ಹೇಳ್ತಾರೆ. ಕಷ್ಟ ಎಂತ ಸಹ ಇಲ್ಲ, ತುಂಬ ಹೆಲ್ದಿ ವೇ ಬಿಸಾಲೆ ಯೂಸ್ ಮಾಡೋದು. ವಾಶ್ ಮಾಡೋದು ಕೇರ್ಫುಲ್ ಇದ್ರೆ ಆಯಿತು. ಮತ್ತೆ ಬಿಸಾಲೆಯಲ್ಲಿ ನೀವು ಡ್ರೈ ಎಂತ ಸಹ ಮಾಡ್ಲಿಕ್ಕೆ ಹೋಗಬಾರ್ದು, ಆಗ ಒಡೆಯುವ ಚಾನ್ಸಸ್ ಜಾಸ್ತಿ ಇರ್ತದೆ. ನನಗೆ ಇದು ಬಿಸಾಲೆ ಮಾರುವವರೇ ಹೇಳಿದರು, ನೀವು ಯಾವತ್ತೂ ಬಿಸಾಲೆಯಲ್ಲಿ ಕರೀಸ್ ಮಾಡಬೇಕು, ಇಲ್ಲದ್ರೆ ನಿಮಗೆ ಡ್ರೈ ಐಟಮ್ ಮಾಡ್ಬೋದು. ಯಾವಾಗ ನೀವು ಕಟ್ಟಿಗೆಯಲ್ಲಿ ಅಡಿಗೆ ಮಾಡೋದಾದ್ರೆ ನೀವು ಡ್ರೈ ಐಟಮ್ ಮಾಡ್ಬೋದು ಬಿಸಾಲೆಯಲ್ಲಿ, ಆದರೆ ನೀವು ಗ್ಯಾಸಲ್ಲಿ ಮಾಡೋದಾದ್ರೆ ಡ್ರೈ ಐಟಮ್ ಮಾಡಬೇಡಿ. ಪದಾರ್ಥ ಇದ್ದರೆ ಮಾಯಿಶ್ಚರ್ ಇರಬೇಕಂತೆ, ಮಾಯಿಶ್ಚರ್ ಇದ್ದರೆ ಬಿಸಾಲೆ ಯಾವತ್ತೂ ಒಡೆಯುವುದಿಲ್ಲ. ಓಕೆ, ಬನ್ನೀಗ ಪಾತ್ರೆ ತೊಳೆಯುವ. ಸ್ವಲ್ಪ ಮೇಲಿಂದ ವಾಶ್ ಮಾಡಿ ಬಿಟ್ಟು ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕ್ತೇನೆ. ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಇದೊಂದು ಸಪ್ರೇಟ್ ಸ್ಪಾಂಜ್ ನಾನು ಇದಕ್ಕೋಸ್ಕರ ಇಟ್ಟಿದ್ದೇನೆ. ಸ್ವಲ್ಪ ರಬ್ ಮಾಡಿದರೆ ಆಯಿತು, ಎಲ್ಲ ಸ್ಮೆಲ್ಸ್ ಹೋಗ್ತದೆ. ಇನ್ನು ವಾಶ್ ಮಾಡಿದರೆ ಆಯಿತು, ಇನ್ನು ವಾಶ್ ಮಾಡಿದರೆ ಆಯಿತು, ಫಿನಿಶ್. ಬಿಸಾಲೆ is ready. ತುಂಬ ಭಾರ ಉಂಟು. ಹೇಗೆ ಪಳಪಳ ಆಗ್ಲಿಲ್ಲವಾ?
ಹೀಗೆ ತೊಳೆದ್ರೆ ಆಯಿತು, ಈಸಿ ಟು ಮೇಂಟೈನ್ ಅಲ್ಲ. ಇನ್ನು ಇದನ್ನು ಒಳ್ಳೆ ಡ್ರೈ ಮಾಡಿದರೆ ಆಯಿತು.
ನೆಕ್ಸ್ಟ್ ಡೇ ಬೆಳಿಗ್ಗೆ ಕಿಯಾರನ್ಗೆ ನೀರುಳ್ಳಿ ರಸ ಕೊಡುವ ಅಂತೇಳಿ ನೀರುಳ್ಳಿ ಗುದ್ದುತ್ತಾ ಇದ್ದಾನೆ. ಚಿಕ್ಕ ನೀರುಳ್ಳಿ, ಸಾಂಬಾರ್ ನೀರುಳ್ಳಿ ಅಂತೇಳಿ ಕರೀತಾರೆ ಇದನ್ನು. ಸೊ ಇದು ಚಿಕ್ಕ ನೀರುಳ್ಳಿಯನ್ನು ಒಳ್ಳೆ ಗುದ್ದಿ ರಸ ತೆಗೆದು ಕೊಡ್ತಿದ್ದಾನೆ ಕಿಯಾರಗೆ.
ನನ್ನ ಮಗಳಿಗೆ ಆಗ್ಬೋದು. ಯಾವ ಸೀಮೆ ಯಾವ ಸೀಮೆದ ಅಮ್ಮ ಅಪ್ಪ ಇದು. ಡೈಲಿ ಒಂದು ಶುಂಠಿ ರಸ ಶುಂಠಿ ರಸ ಕೊಡ್ತಾರೆ, ಒಮ್ಮೆ ನೀರುಳ್ಳಿ ರಸ ಕೊಡ್ತಾರೆ. ಇದೇ ಆಯಿತು, ಎಂತ ಮಾಡೋದು, ಕಫ ಹೋಗ್ಬೇಕಲ್ಲ. ನೀರುಳ್ಳಿ ರಸ ಒಳ್ಳೆ ಅಂತ ಹೇಳ್ತಾರೆ. ಚಿಕ್ಕ ನೀರುಳ್ಳಿ ಬರ್ತದಲ್ಲ ಅದರ ರಸ. ಸೊ ನಾನು ಹಿಂಡಿ ಇಟ್ಟಿದ್ದೇನೆ, ಕುಡಿಸ್ಬೇಕು. ಕುಡಿಸೋದೇ ಒಂದು ದೊಡ್ಡ ಟಾಸ್ಕ್. ಹೋಗುವ ಬನ್ನಿ ಕುಡಿಸುವ. ಯಾ ಬನ್ನಿ ಮಗ, ನೋಡಿ ಎಲ್ಲ ನೋಡ್ತಿದ್ದಾರೆ. ಈಗ ಮದ್ದು ಕುಡಿತು ಎಲ್ಲ ಕ್ಲಾಪ್ ಮಾಡ್ತಾರಂತೆ. ಬನ್ನಿ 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 ಬಾರೋ.
ಅಂತೂ ಇಂತೂ ಮಂಗೆ ಮಾಡಿ ಮದ್ದು ಕುಡಿಸಿ ಆಯ್ತು. ಇನ್ನು ಒಂದು ವಾರದ ನಂತರ ಶಾಲೆಗೆ ಹೋಗುದು. ಶಾಲೆಗೆ ಹೋಗ್ಲಿಕ್ಕೆ ಇನ್ನು ಉಂಟು ಬೊಬೆ ಬೊಬೆ.
ನೀರುಳ್ಳಿ ಸ್ಮೆಲ್ ಬರ್ತಾ ಇದ್ದಾಳೆ.
ಕಿಯಾರನ ಟಿಫಿನ್ಗೆ ನಾನು ಗ್ರೀನ್ ಆಪಲ್, ಒಂದು ಗ್ರೀನ್ ಆಪಲ್ ಮತ್ತೆ ಸ್ಲರ್ಪ್ ಫಾರ್ಮ್ದು ನೂಡಲ್ಸ್ ಬರ್ತದಲ್ಲ, ಮಿಲೆಟ್ ನೂಡಲ್ಸ್ ಅದು, ಮತ್ತೆ ಸ್ವಲ್ಪ ಬ್ಲ್ಯಾಕ್ ಬೆರಿ ಇಟ್ಟಿದ್ದೇನೆ. ಸೊ ಇದು ಅವಳ ಟಿಫಿನ್. ಅವಳು ಬ್ರೇಕ್ಫಾಸ್ಟನ್ನು ಶಾಲೆಯಲ್ಲಿ ಮಾಡುದು. ಹೊರಟಿದೆ ನಮ್ಮ ಸವಾರಿ. After one week one week ಗಮ್ಮತ್ತಾಯ್ತು ತಾಯಿ ಮಗಳಿಗೆ ಒಳ್ಳೆ ಮಲಗಲಿಕ್ಕೆ. ಈಗ ಒಂದು ವಾರದ ನಂತರ ಹೋಗುದಂತ ಹೇಳುವಾಗ ತಾಯಿದು ಸಹ ಪಿರಿಪಿರಿ, ಮಗಳದು ಸಹ ಪಿರಿಪಿರಿ.
ಹೊರಡ ನಂದು ಫೋರ್ ಇಯರ್ಸ್ ಆಗಿದೆ ಮಗ, ಯಾವ್ದ ಕಾಲ ಆಗಿದೆ ಫೋರ್ ಇಯರ್ಸ್ ಆಗಿ.
ನೋಡಿ ಎಂತ ನಿನ್ನದು ಎಂತ ಮಾಡಿದು?
ನಾ ಬೇಗ ಬರ್ತೇನೆ, ಓಕೆ?
ಓಕೆ ಮಮ್ಮ.
ಒಳ್ಳೆ ಮಾಡಿ ಬರಿಬೇಕು, ಒಳ್ಳೆ ಮಾಡಿ ಕರಿ ಕಲಿಬೇಕು, ಓಕೆ?
ಮಮ್ಮ ಅಂತ ಮಾಡುದು.
ಟೀಚರ್ ಹೇಳಿದಾಗೆ ಕೇಳಬೇಕು, ಓಕೆ?
ಅಮ್ಮ, ಅಲ್ಲಿ ಮಾಲೀಕನನ್ನು ತಪ್ಪ ಮಾಡ್ತೇನೆ ನಂಗೆ.
ಹ್ಞೂ. ಮಾಲೀಕ ಟಪ್ಪ ಮಾಡಿದರೆ ನೀನು ಯಾರಿಗೆ ಹೇಳ್ಬೇಕು? ಟೀಚರ್ಗೆ ಹೇಳಬೇಕು, ಓಕೆ?
ಓಕೆ.
ಕ್ರೈ ಮಾಡೋದಲ್ಲ, ಓಕೆ?
ಓಕೆ.
ಟೀಚರ್ ಹತ್ರ ಹೇಳಬೇಕು, teacher Malika is troubling me, please help me ಅಂತ ಹೇಳಬೇಕು, ಓಕೆ? ಎಂತೆಲ್ಲ ಉಂಟು ಇವತ್ತು ಟಿಫಿನಲ್ಲಿ ನೋಡಿದ್ದೆ ಅಲ್ಲ ಕಿಯಾ, ಎಂತೆಲ್ಲ ಉಂಟು?
ಆಪೋ
ಆ್ಯಪಲ್, ಗ್ರೀನ್ ಆ್ಯಪಲ್ ಉಂಟು, ಬ್ಲ್ಯಾಕ್ ಬೆರಿ ಉಂಟು, ಮತ್ತು ನೂಡಲ್ಸ್ ಉಂಟು, ಓಕೆ?
ಟು ನೂಡಲ್ಸ್ ಉಂಟು.
ಚಂದ ಮಾಡಿ ನೀಟಾಗಿ ತಿನ್ಬೇಕು, ಓಕೆ? ಜಾಗ್ರತೆ ಮಾಡಿ, ಓಕೆ?
ಓಕೆ.
ಟೀಚರ್ ಕರಿ, ಬಂದಿದ್ದೇನೆ ಹೇಳು ಟೀಚರ್.
ಅಂತೂ ಇಂತೂ ಕಿಯಾರನ ಶಾಲೆ ಆಯಿತು. ಬಂದ ಕೂಡಲೇ ನಾನು ಫಸ್ಟ್ ಚೆಕ್ ಮಾಡೋದು ಅವಳ ಟಿಫಿನ್. ಟಿಫಿನ್ ನೋಡಿ ಅಂತೂ ತುಂಬ ಖುಷಿ ಆಯಿತು.
ಎಷ್ಟು ಖುಷಿ ಆಗ್ತದಲ್ಲ ಮಕ್ಕಳು ಟಿಫಿನ್ ಖಾಲಿ ಮಾಡಿ ಬರುವಾಗ. ನನ್ನ ವ್ಲಾಗ್ಸನ್ನು ಯಾರಾದರೂ ಮಕ್ಕಳು ನೋಡ್ತಿದ್ರೆ ಟಿಫಿನ್ ಎಲ್ಲ ಖಾಲಿ ಮಾಡಿ ಆಯ್ತಾ. ಮಮ್ಮನವರು ಎಂತ ಕೊಡ್ತಾರೆ ಪ್ಯಾಕ್ ಮಾಡಿ, ಅದರಲ್ಲಿ ಖಾಲಿ ಫುಡ್ ಅಲ್ಲ, ಅದರಲ್ಲಿ ಅವರ ಎಫರ್ಟ್ಸ್ ಹಾಗೂ ಅವರ ಪ್ರೀತಿ ಸಹ ಉಂಟು. ಅದಕ್ಕೆ ಅದು ಯಾವತ್ತೂ ಹೆಲ್ದಿನೇ ಇರ್ತದೆ. ತುಂಬ ಪ್ರೀತಿಯಲ್ಲಿ ನಿಮಗೆ ಬೆಳಿಗ್ಗೆದ್ದು ಮಮ್ಮ ಪ್ಯಾಕ್ ಮಾಡ್ತಾರಲ್ಲ, ಅದರಿಂದಾಗಿ ಎಲ್ಲ ಮಕ್ಕಳು ಖಾಲಿ ಮಾಡಿ ಬರಬೇಕು, ಓಕೆ?
ಒಬ್ಬರ ಬರ್ಡೇಗೆ ವಿಶ್ ಮಾಡ್ಲಿಕ್ಕಿತ್ತು. ಆಯಿಷಾರವರ ಹಸ್ಬೆಂಡ್ ಮಿಸ್ಟರ್ ಅನ್ಸಾರ್ ಅವರ birthday. Wish you very happy birthday sir, God bless you and ನಿಮ್ಮನ್ನು ತುಂಬ ವರ್ಷ ಖುಷಿ ಖುಷಿಯಾಗಿ ಹೆಲ್ದಿಯಾಗಿ ಇರಲಿ ಅಂತೇಳಿ ನಾವೆಲ್ಲರೂ ಸಹ ಪ್ರೇಯರ್ ಮಾಡ್ತೇವೆ, ಆಯ್ತಾ?
ಒಬ್ಬರು ನನ್ನ ವಿಡಿಯೋಸ್ ವಾಚ್ ಮಾಡ್ತಾರೆ, ಜೂಲಿಯಟ್ ಪಿಂಟು ಅಂತೇಳಿ. ಇವರು ಪ್ರತಿ ವಿಡಿಯೋದಲ್ಲಿ ಒಂದು ಕ್ವಶನ್ ಕೇಳ್ತಾರೆ. ಪ್ರತಿ ವಿಡಿಯೋಗೆ ನಾನು ರಿಪ್ಲೈ ಹಾಕ್ತೇನೆ, ಆದರೆ ಅವರು ಕಮೆಂಟ್ ಮಾಡಿ ಬಿಟ್ಟು ಬಿಡ್ತಾರೆ, ನನ್ನ ರಿಪ್ಲೈಯನ್ನು ನೋಡುವುದೇ ಇಲ್ಲ. ಮತ್ತೆ ನೆಕ್ಸ್ಟ್ ವ್ಲಾಗಿಗೆ ಪುನಃ ಕಮೆಂಟ್ ಹಾಕ್ತಾರೆ, ಯಾಕೆ ನೀ ನನ್ನ ಪ್ರಶ್ನೆಗೆ ಉತ್ತರನೇ ಕೊಡುವುದಿಲ್ಲ ಅಂತೇಳಿ ಹೇಳ್ತಾರೆ. ನಾನು ರಿಪ್ಲೈ ಮಾಡ್ತೇನೆ, ಅವ್ರಿಗೆ ರಿಪ್ಲೈ ನೋಡ್ಲಿಕ್ಕೆ ಬರುವುದಿಲ್ಲವಾ ಎಂತದ್ದು ಗೊತ್ತಿಲ್ಲ, ಅವ್ರು ರಿಪ್ಲೈ ನೋಡುದಿಲ್ಲ, ಖಾಲಿ ಕಮೆಂಟ್ ಹಾಕ್ತಿರ್ತಾರೆ ಎಲ್ಲ ವ್ಲಾಗಲ್ಲಿ, ರಿಪ್ಲೈ ನೋಡುದಿಲ್ಲ. ನಾನು ಹಾಯ್ ಹೆಲೋ ಹಾಕಿದವ್ರಿಗೆ ಸಹ ರಿಪ್ಲೈ ಮಾಡ್ತೇನೆ, ಸ್ಮೈಲಿ ಹಾಕಿದವ್ರಿಗೆ ಸಹ ರಿಪ್ಲೈ ಮಾಡ್ತೇನೆ. ಇನ್ನು ನಿಮ್ಮದು ಇಷ್ಟು ದೊಡ್ಡ ಪ್ರಶ್ನೆ ನಾನು ಬಿಡ್ತೇನಾ? ನಾನು ಕ ರಿಪ್ಲೈ ಹಾಕಿ ಹಾಕ್ತೇನೆ, ನೀವು ರಿಪ್ಲೈ ನೋಡುದಿಲ್ಲ ಅಂತೇಳಿ ನಾನು ಇದನ್ನು ವ್ಲಾಗಲ್ಲಿ ಹೇಳ್ತಿದ್ದೇನೆ. ವೀನಕ್ಕ ನನ್ನ ಗಂಡನ ದೊಡ್ಡ ಅಕ್ಕ, ಓಕೆ? ಸೊ ನಿಮ್ಮ ಕ್ವಶನ್ ಈಗ ಕ್ಲಾರಿಟಿ ಸಿಕ್ಕಿತು ಅಂತೇಳಿ ನಾನು ನೆನೆಸ್ತೇನೆ. ಯಾಕಂದರೆ ಪ್ರತಿ ಸರ್ತಿ ನೀವು ಹೇಳ್ತೀರಿ ಯಾಕೆ ರಿಪ್ಲೈ ಮಾಡುದಿಲ್ಲ ನನ್ನ ಕ್ವಶನ್ಗೆ ಅಂತೇಳಿ. ನಾನು ರಿಪ್ಲೈ ಆಗ್ತೇನೆ ಮಾರಿ, ನೀವು ನೋಡುದಿಲ್ಲ. ನೋಡಿ ಆಯ್ತಾ, ನೆಕ್ಸ್ಟ್ ಟೈಮ್ ನನ್ನ ರಿಪ್ಲೈಯನ್ನು ನೋಡಿ.
ನನಗೆ ಕಣ್ಣಿಗೆ ಐ ಡ್ರಾಪ್ಸ್ ಎಲ್ಲ ಬೇಕಿತ್ತು. ಸೊ ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಯ್ತಾ. ಆ, ಊರಲ್ಲಿ ಒಂದು ಒನ್ ಫಿಫ್ಟಿ ರುಪೀಸ್ಗೆ ಸಿಕ್ಕುದಾದ್ರೆ ಇಲ್ಲಿ ಒಂದು three hundred four hundred rupees ಉಂಟು. ಅದಕ್ಕೆ ಹ್ಯಾನಿಕನ್ ಅವರಿಗೆ ಹೇಳಿದ್ದೆ ಬರುವಾಗ ತನ್ನಿ ಅಂತೇಳಿ. ಅವ್ರು ಸಹ ಊರಲ್ಲಿ ಇದ್ರು ನಾವಿರುವ ಟೈಮಲ್ಲಿ. ಸೊ ನಾವು ಬಂದ ನಂತರ ಒಂದು ವಾರದ ನಂತರ ಅವರು ಬಂದದ್ದು. ಅದಕ್ಕೆ ಅವಳು ಬರುವಾಗ ನನಗೆ ಐ ಡ್ರಾಪ್ಸ್ ಎಲ್ಲ ಊರಿಂದ ತಗೊಂಡು ಬಂದಾಳೆ. ನಾಲ್ಕು ಡಬ್ಬಿ ನಾನು ತರಿಸಿದ್ದೇನೆ ಊರಿಂದ. ಸೊ ನಿಮಗೆ ಸಹ ಐ ಡ್ರಾಪ್ಸ್, ಈ ರಿಫ್ರೆಶ್ ಡ್ರಾಪ್ಸ್ ಎಲ್ಲ ಬೇಕಿದ್ರೆ ಊರಿಂದ ತರಿಸಿ ಆಯ್ತಾ. ಊರಲ್ಲಿ ತುಂಬ ಕಮ್ಮಿಗೆ ಸಿಗ್ತದೆ, ಇಲ್ಲಿ ಅಂತೂ ತುಂಬ ಎಕ್ಸ್ಪೆನ್ಸಿವ್, ನಿಮ್ಗೆ ಗೊತ್ತುಂಟಲ್ಲ, ಎಲ್ಲನೂ ಎಕ್ಸ್ಪೆನ್ಸಿವ್. ನೀರಿಗೆ ಹಣ ಕೊಡ್ತೇವಂತೆ, ಇನ್ನು ಇದೆಲ್ಲ ಕಮ್ಮಿಗೆ ಕೊಡ್ತಾರಾ? ಹಾಗೆ <laughs> ತುಂಬ ಎಕ್ಸ್ಪೆನ್ಸಿವ್ ಇರ್ತದೆ. Thank you ಹ್ಯಾನಿಕಾ. ಅವಳು ಪಾಪ ನನಗೆ ನಾಲ್ಕು ಡ್ರಾಪ್ಸ್ ನಾನು ಹೇಳಿದಾಗ ಒಂದು ಶಾಪಲ್ಲಿ ಸಿಗ್ಲಿಲ್ಲ, ಸೊ ತುಂಬ ಶಾಪಲ್ಲಿ ಹುಡುಕಿ ತಂದಾಳೆ. ತುಂಬ thanks ಹ್ಯಾನಿಕಾ ನಿಂಗೆ. ಇವತ್ತಿನ ವ್ಲಾಗ್ ಹೇಗಾಯ್ತು ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ ಆಯ್ತಾ. ತುಂಬ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬ ತುಂಬ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಹಾಗೂ ತುಂಬಾನೇ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ನು ಮಾಡಿ. ಓಕೆ, ಹಾಗಾದ್ರೆ ಸಿಗುವಲ್ಲ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟವರೆಗೆ take care, bye bye.
Here we meet once again.